ಹೇಳಿ ಸರ್ ಸರ್ ಕರ್ನಾಟಕ ರಾಜ್ಯದ ಹಾಲಿ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯರು ತಮ್ಮ ಅಧಿಕಾರವನ್ನು ದುರ್ಬಳಕೆ ಮಾಡಿಕೊಂಡು ತಮ್ಮ ಕುಟುಂಬದ ಹೆಸರಿನಲ್ಲಿ ಬೆನಾಮಿ ವ್ಯವಹಾರ ನಡೆಸಿದ್ದಾರೆ ಮತ್ತು ಮೈಸೂರು ನಗರಾಭಿವೃದ್ಧಿ ಅಧಿಕಾರದಿಂದ ಅಕ್ರಮಕ್ಕೆ ಐವತ್ತು ಐವತ್ತು ಅನುಪದಲ್ಲಿ ಕೋಟ್ಯಾಂತರ ಬೆಲೆ ಬೆಳವಂಥ ಹದಿನಾಲ್ಕು ನಿವೇಶಗಳನ್ನು ಪಡೆದಿದ್ದಾರೆ ಅಂತೇಳಿ ನನ್ನ ಲೋಕಾಯುಕ್ತದಲ್ಲಿ ಏನು ದೂರು ದಾಖಲು ಮಾಡಿದೆ ಇದುವರೆಗಿನ ತನಿಖೆಯ ಸಂದರ್ಭದಲ್ಲಿ ಮತ್ತು ಸ್ವತಃ ಸಿದ್ದರಾಮಯ್ಯನವರು ಅವ್ರ ಮಗ ಯತೀಂದ್ರ ಸಿದ್ದರಾಮಯ್ಯವರು ಸಾರ್ವಜನಿಕವಾಗಿ ಹೇಳಿದ ಹೇಳಿಕೆಗಳನ್ನು ಗಮನಿಸಿದಾಗ ಏನು ಕೆಸರ ಗ್ರಾಮದ ಸವೆ ನಂಬರ್ ನಾನ್ನೂರ ಅರವತ್ತ್ನಾಲ್ಕರ ಮೂರು ಪಾಯಿಂಟ್ ಒಂದು ಆರು ಎಕರೆ ಜಮೀನು ಅರಿಶಿನ ಕುಂಕುಮಕ್ಕೆ ತವರು ಮನೆಯಿಂದ ಮಲ್ಲಿಕಾರ್ಜುನ ಸ್ವಾಮಿಯವರು ದಾನಪತ್ರ ಮೂಲಕ ಕೊಟ್ಟಿದ್ದರು ಅಂತೇಳಿ ಹೇಳಿಕೆಗಳು ಕೊಡ್ಕೊಳ್ಳೋರು ಆದರೆ ಇವತ್ತಿನವರೆಗೂ ಕೂಡ ಆಲ್ನಹಳ್ಳಿ ಗ್ರಾಮದ ಸವೆನ್ ನಂಬರ್ ನೂರ ಹದಿಮೂರು ಬಾರ್ ನಾಲ್ಕರಲ್ಲಿ ಒಂದು ಎಕರೆ ಜಮೀನನ್ನು ಶ್ರೀಮತಿ ಪಾರ್ವತಿಯವರಿಗೆ ಇದೇ ಮಲ್ಲಿಕಾರ್ಜುನ ಅವರು ಕೊಟ್ಟಿರೋಂಥ ವಿಚಾರವನ್ನು ಎಲ್ಲೂ ತಿಳಿಸಿರಲಿಲ್ಲ ಇವತ್ತು ನನಗೆ ದೊರೆತ ನಮ್ಮ ಸಾಮಾಜಿಕ ಜಾಲತಾಣ ಮೂಲಕ ನನಗೆ ದೊರೆತ ದಾಖಲೆಯನ್ನು ಗಮನಿಸಿದಾಗ ಹಾಲಿನ ಕ್ರಮದ ಸಾವಿರದ ನಂಬರ್ ನೂರ ಹದಿಮೂರು ಬಾರ್ ನಾಲ್ಕರಲ್ಲಿ ಒಂದು ಎಕರೆ ಜಮೀನನ್ನು ಸಾವಿರದ ಒಂಬೈನೂರ ಎಂಬತ್ತ್ಮೂರರಲ್ಲಿ ಇದೇ ಮಲ್ಲಿಕಾರ್ಜುನ ಸ್ವಾಮಿಯವರು ಖರೀದಿ ಮಾಡಿದ್ದಾರೆ ತದನಂತರದಲ್ಲಿ ಎರಡು ಸಾವಿರದ ಆರನೇ ಇಸ್ವಿನಲ್ಲಿ ಅನ್ಯ ಕ್ರಾಂತ ಆದೇಶ ಪಡೆದಿದ್ದಾರೆ ಎರಡು ಸಾವಿರದ ಹತ್ತು ಅಕ್ಟೋಬರ್ನಲ್ಲಿ ಶ್ರೀಮತಿ ಪಾರ್ವತಿಯವರಿಗೆ ದಾನಪದ ಮೂಲಕ ವರ್ಗಾವಣೆ ಮಾಡಿದರೆ ಒಂದೇ ಕೇವಲ ಒಂದೇ ತಿಂಗಳಲ್ಲಿ ಅಂದರೆ ನವೆಂಬರ್ ಎರಡು ಸಾವಿರದ ಇಪ್ಪತ್ತನೇ ಸಲ್ಲಿ ಶ್ರೀಮತಿ ಪಾರ್ವತಿಯವರು ಅವರ ಮಗ ಯತೀಂದ್ರ ಅವರಿಗೆ ದಾನಪತ್ರ ಮಾಡಿದರೆ ಕೇವಲ ನಾಲ್ಕು ತಿಂಗಳುಗಳಲ್ಲಿ ಅಂದರೆ ಮಾರ್ಚ್ ಎರಡು ಸಾವಿರದ ಒಂದರಲ್ಲಿ ಯತೀಂದ್ರ ಅವರು ಈ ಜಮೀನನ್ನು ಬೇರೆಯವ್ರಿಗೆ ಮಾಡಿದರೆ ಆದರೆ ಈ ಜಮೀನು ಯಾವುದು ಅಂದರೆ ಇವ್ರಿಗೆ ತವರು ಮನೆದ ಕೊಟ್ಟಿದರೆ ಈಗಿನ ಕಾನೂನು ಪ್ರಕಾರ ವಿಭಾಗಪತ್ರ ಮೂಲಕ ಕೊಡಬೇಕಾಗಿತ್ತು ಅಥವಾ ಯಾ ಒಂದೇ ದಾನಪತ್ರದಲ್ಲಿ ಸಂಪೂರ್ಣ ಆಸ್ತಿಗಳನ್ನು ಕೊಡಬೇಕಿತ್ತು ಸೊ ಒಂದೊಂದು ಸಲ ಒಂದೊಂದು ಆಸ್ತಿಗಳನ್ನು ಕೊಡ್ತಾರೆ ಅಂದರೆ ಏನರ್ಥ ಮತ್ತು ಮಲ್ಲಿಕಾರ್ಜುನ ಸ್ವಾಮಿ ಖರೀದಿ ಮಾಡಿದಂಥ ಆಸ್ತಿಗಳನ್ನು ಕೊಡ್ತಾರೆ ಬೇರೆ ಯಾವುದು ಆದರೆ ಆ ಕುಟುಂಬದಲ್ಲಿ ಆ ತೋರ್ಮನೆ ಅಂದರೆ ಶ್ರೀಮತಿ ಪಾರ್ವತಿ ತೋರ್ಮನೆಯಲ್ಲಿ ಆಸ್ತಿಗಳು ಇರಲಿಲ್ವಾ ಆ ಆ ಆಸ್ತಿನ ಯಾಕೆ ಕೊಡೋಲ್ಲ ಮಲ್ಲಿಕಾರ್ಜುನ ಸ್ವಾಮಿ ಖರೀದಿ ಮಾಡಿದಂಥ ಆಸ್ತಿಗಳನ್ನೇ ಯಾಕೆ ಪಾರ್ವತಿಯರಿಗೆ ಕೊಡ್ತಾರೆ ಸೊ ಇದೆಲ್ಲ ಗಮನಿಸಿದಾಗ ಮಲ್ಲಿಕಾರ್ಜುನ ಸ್ವಾಮಿಯವರ ಹೆಸರಿನಲ್ಲಿ ಜಮೀನನ್ನು ಖರೀದಿ ಮಾಡಿ ಆ ನಂತರ ತಮ್ಮ ಕುಟುಂಬದ ಹೆಸರಿನಲ್ಲಿ ಕೊಡ್ಕೊಳ್ಳೋವಂಥದ್ದು ಲಾಭ ಮಾಡುವಂಥ ಇಲ್ಲಿ ಸ್ಪಷ್ಟವಾಗಿ ಕಂಡು ಬಂದಿದೆ ಅಂದರೆ ಬೇನಾಮಿ ಹೆಸರು ಹೆಸರಿನಲ್ಲಿ ಸಿದ್ದರಾಮಯ್ಯರು ಅಕ್ರಮ ವ್ಯವಹಾರ ಮಾಡೋಕ್ಕೆ ಕಂಡು ಬಂದಿದೆ ಮತ್ತು ಎಲ್ಲದಕ್ಕಿಂತ ಮುಖ್ಯವಾಗಿ ಗಮನಿಸಬೇಕು ಮತ್ತೊಂದು ಅಂಶ ಏನಂದರೆ ಇದೇ ಸಾವಿರ ನಂಬರ್ ಹಾಲನಹಳ್ಳಿ ಗ್ರಾಮದ ಸಾವಿರ ನಂಬರ್ ನೂರ ಹದಿಮೂರು ನಾಲ್ಕರಲ್ಲಿನ ಒಂದು ಎಕರೆ ಜಮೀನನ್ನು ಸಾವಿರದ ಒಂಬೈನೂರ ತೊಂಬತ್ತ್ ತೊಂಬತ್ತಾರನೇ ಅಲ್ಲಿ ಅಂತಿಮ ಅಧಿಸೂಚನೆ ಮೂಲಕ ಮೈಸೂರು ನಗರ ಪ್ರಧಾನಕ್ಕೆ ವಶಪಡಿಸ್ಕೊಳ್ಳಲಾಗಿದೆ ಆ ಜಮೀನನ್ನು ಓಸುವಂತೆ ಕೈ ಬಿಡಲಾಗಿದೆ ಇಲ್ಲಿ ಹಲವಾರು ನೂರಾರು ಜನ ರೈತರು ಭೂಸ್ವಾಧನ ಕೈ ಬಿಡಿ ಅಂಥೇಳಿ ಹಲವಾರು ದೇಶಗಳಿಂದ ಹೋರಾಟ ಮಾಡ್ತಾ ಇದ್ದಾರೆ ಮಾನ್ಯ ನ್ಯಾಯಾಲಯದಲ್ಲಿ ಅರ್ಜಿ ಸಲ್ಲಿಸ್ಕೊಂಡು ಪರದಾಡ್ತಾ ಇದ್ದಾರೆ ಆದರೆ ಅವರ ಕುಟುಂಬದವರು ಬರೀ ಅರ್ಜಿ ಸಲ್ಲಿಸಿದ ತಕ್ಷಣ ಭೂಸ್ವಾಧನ ಕೈ ಬಿಡ್ತಾರೆ ಅಂದರೆ ಏನರ್ಥ ಅವರ ಅಧಿಕಾರ ಪ್ರಭಾವ ಇಲ್ಲಿ ಬೀರಿರೋದು ಅಧಿಕಾರ ದುರ್ಬಳಕೆ ಆಗಿರೋದು ಅಕ್ರಮ ವ್ಯವಹಾರ ನಡೆಸಿರೋದು ಬೇನಾಮಿ ವ್ಯವಹಾರ ನಡೆಸಿರೋದು ಎಲ್ಲವೂ ಕೂಡ ಇಲ್ಲಿ ಸ್ಪಷ್ಟವಾಗಿ ಸಾಬೀತಾಗಿರುತ್ತೆ ಇದೆಲ್ಲ ಆಧರಿಸಿ ಇವತ್ತು ನನ್ನ ಲೋಕಾಯುಕ್ತ ಪೊಲೀಸ್ ಅಧೀಕ್ಷಕರಿಗೆ ಮತ್ತೊಂದು ಮನೆಯ ಪತ್ರ ಕೊಟ್ಟು ಏನು ದೂರು ಈಗಾಗಲೇ ದೂರು ದಾಖಲು ಮಾಡಿದ್ರಿ ಆ ಒಂದು ಪ್ರಕರಣದಲ್ಲಿ ಈ ಈ ಒಂದು ವಿಚಾರವನ್ನು ಕೂಡ ತನಿಖೆ ಅಳವಡಿಸ್ಕೊಂಡು ತನಿಖೆ ಮಾಡಿ ಅಂತ ಮನವಿ ಮಾಡ್ಕೊಂಡಿದ್ದೀನಿ ಯಾರ ಕಡೆ ಖರೀದಿ ಮಾಡ್ತಾರೆ ಯಾರು ಅಂತ ಸರ್ ಆವಾಗ ಎಂಬತ್ಮೂರನೇ ಸೀಲಿ ಕೆಂಪಮ್ಮ ಮತ್ತು ಅನುಮೇಗೌಡ ಅಂತ ಯಾರ ಜೊತೆ ಖರೀದಿ ಮಾಡಿದ್ದಾರೆ ಸೊ ಅದಾದ ನಂತರದಲ್ಲಿ ಎರಡು ಸಾವಿರದ ಆರನೇ ಸಲಿ ಅನ್ಯ ಆದೇಶ ಕೂಡ ಪಡಿತಾರೆ ಸೊ ಅನ್ಯಕ್ರಾಂತ ಆದೇಶ ಪಡೆದ ಮೇಲೆ ಅದು ನಿವೇಶನ ಅಂತ ಆಗಬೇಕು ಆದರೆ ಕೃಷಿ ಭೂಮಿ ಅಂತೇಳಿ ಆರ್ ಟಿ ಸಿಲಿ ಇವತ್ತಿನ ಮುಂದೆಡ್ಸ್ಕೊಂಡು ಬಂದಿದ್ದಾರೆ ನೋಡಿ ಈಗಾಗಲೇ ಹೇಳ್ದಂತೆ ಎರಡು ಸಾವಿರದ ಹತ್ತನೇ ಸಲಿ ಮಲ್ಲಿಕಾರ್ಜುನ ಸ್ವಾಮಿಯವರು ಪಾರ್ವತಿ ಹೆಸ್ರು ವರ್ಗಾವಣೆ ಮಾಡ್ತಾರೆ ಕೆಲವೇ ಒಂದೇ ತಿಂಗಳಲ್ಲಿ ಶ್ರೀಮತಿ ಪಾರ್ವತಿಯವರು ಎತ್ತಿನದವ್ರಿಗೆ ವರ್ಗಾವಣೆ ಮಾಡ್ತಾರೆ ಕೇವಲ ನಾಲ್ಕು ತಿಂಗಳಲ್ಲಿ ಅವರು ಬೇರೆಯವರು ಮಾರಾಟ ಮಾಡ್ತಾರೆ ಇಷ್ಟೆಲ್ಲ ಆಗಿದ್ರು ಕೂಡ ಇವತ್ತು ಕೂಡ ಆರ್ ಟಿ ಸಿಲಿ ಮಲ್ಲಿಕಾರ್ಜುನ ಸ್ವಾಮಿ ಹೆಸ್ರು ಬರ್ತಾ ಇದೆ ಇದೆಲ್ಲ ಹೇಗೆ ಸಾಧ್ಯ ಅಧಿಕಾರಿಗಳು ತಪ್ಪು ಮಾಡ್ತಾರೆ ಅಂತ ಹೇಳ್ತಾರೆ ಇವರ ಪ್ರಭಾವ ಇಲ್ಲ ಅಧಿಕಾರ ಈ ರೀತಿ ತಪ್ಪಾಡೋಕೆ ಸಾಧ್ಯನಾ ಇದನ್ನೆಲ್ಲ ತನಿಖಾಧಿಕಾರಿಗಳು ಸ್ಪಷ್ಟೀಪ ಸ್ಪಷ್ಟಪಡಿಸ್ಬೇಕಾಗತ್ತೆ ಮತ್ತು ಸಿದ್ದರಾಮಯ್ಯ ಕೂಡ ಸ್ವತಃ ಹೇಳಬೇಕಾಗತ್ತೆ ಈ ವಿಚಾರವನ್ನು ವಿಧಾನಸೌಧದಾಗಲಿ ಮತ್ತೊಂದು ಕಡೆ ಆಗಲಿ ಯಾಕೆ ಕೇಳಲಿಲ್ಲ ಅವರು ಹೇಳಲಿ ಅವರು ಅವರ ಶ್ರೀಮತಿ ಪಾರ್ವತಿಯರ ತವರು ಮನೆಯಲ್ಲಿ ಎಷ್ಟು ಆಸ್ತಿಗಳಿತ್ತು ಒಟ್ಟು ಎಷ್ಟು ಎಷ್ಟು ಆಸ್ತಿಗಳನ್ನು ಶ್ರೀಮತಿ ಪಾರ್ವತಿಯವರು ಕೊಡಲಾಗಿದೆ ಒಂದೇ ಸಲ ಕೊಡೋದು ಯಾಕೆ ಆ ಪದೇ ಪದೇ ಕೊಡಲಾಗಿದೆ ಮತ್ತು ಮಲ್ಲಿಕಾರ್ಜುನ ಸ್ವಾಮಿ ಖರೀದಿ ಮಾಡಿದಂಥ ಆಸ್ತಿಗಳನ್ನು ಅಷ್ಟೇ ಯಾಕೆ ಕೊಡಲಾಗಿದೆ ಅಂದರೆ ಅವ್ರು ತ ಶ್ರೀಮತಿ ಅವರ ತಂದೆಗೆ ಯಾವುದೂ ಆಸ್ತಿ ಇರಲಿಲ್ಲವಾ ಇವೆಲ್ಲ ಸ್ಪಷ್ಟೀಕರಣವನ್ನು ರಾಜ್ಯದ ಜನರಿಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಕೊಡಬೇಕಾಗತ್ತೆ ಮತ್ತು ಈ ಬೇಲ್ನೊಡೆಗೆ ಸ್ಪಷ್ಟವಾಗಿ ಅವರು ಅಕ್ರಮ ನಡೆಸೋಕೆ ಕಂಡು ಬಂದಿರೋದಿಂದ ದಯವಿಟ್ಟು ಮುಖ್ಯಮಂತ್ರಿ ಸ್ಥಾನದ ಪಾವಿತ್ರ್ಯ ಕಾಪಾಡೋ ಹಿನ್ನೆಲೆಯಲ್ಲಿ ರಾಜೀನಾಮೆಯನ್ನು ಕೊಟ್ಟು ನಿಷ್ಪಕ್ಷವಾದ ತನಿಖೆ ನಡೆಸೋದಕ್ಕೆ ಒಂದು ಅವಕಾಶ ಮಾಡಿಕೊಡ್ಬೇಕು ಅಂತ ಹೇಳ್ತೀನಿ ಯಾಕೆಂದರೆ ಈಗಾಗಲೇ ದೂರ ದಾಖಲು ಮಾಡಿ ನಾಲ್ಕು ತಿಂಗಳ ಮೇಲಾಗಿದೆ ಈ ವಿಚಾರ ಇವತ್ತಿನ ತನಿಖಾಧಿಕಾರಿ ಆಗಲಿ ಯಾರೂ ಆಗಲಿ ಹೊರತಂದಿರಲಿಲ್ಲ ಸೊ ನನಗೆ ಬೇರೆ ಕಡೆ ಬರಬೇಕಾಯ್ತು ಅಂತಂದರೆ ಅಂದರೆ ಅಧಿಕಾರಿಗಳು ಅಂದರೆ ತನಿಖಾಧಿಕಾರಿಗಳು ಯಾವ ರೀತಿ ಪ್ರಭಾವಕ್ಕೆ ಒಳಗಾಗಿ ಸಾಕಷ್ಟು ವಿಚಾರಗಳನ್ನು ಮುಚ್ಚಿಟ್ಟೆ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗುತ್ತೆ